ಶಾಸಕ ಎಸ್ ಆರ್ ವಿಶ್ವನಾಥ್ಗೆ ಭಾರೀ ಗಾತ್ರದ ಟಗರು ಗಿಫ್ಟ್. ಯಲಹಂಕ ಕ್ಷೇತ್ರದಲ್ಲಿ ಫಿಟ್ ಇಂಡಿಯಾ ಅಭಿಯಾನ ಹಮ್ಮಿಕೊಳ್ಳಲಾಗಿದ್ದು, ಶಾಸಕ ವಿಶ್ವನಾಥ್ ನೇತೃತ್ವದಲ್ಲಿ ಭಾನುವಾರ ವಾಕ್ಥಾನ್ ಕಾರ್ಯಕ್ರಮ ನಡೆದಿದೆ. ಶಾಸಕರು ಸಹ ವಾಕ್ಥಾನ್ನಲ್ಲಿ ಪಾಲ್ಗೊಂಡ ಬಳಿಕ ವೇದಿಕೆಯ ಮೇಲೆ ನರ್ತಿಸಿ ಜನರಿಗೆ ಮನೋರಂಜನೆ ನೀಡಿದರು. ಸತ್ಯ ಹರಿಶ್ಚಂದ್ರ ಸಿನಿಮಾದ ಕುಲದಲ್ಲಿ ಕೀಳ್ಯಾವುದೋ ಸಾಂಗಿಗೆ ಭರ್ಜರಿ ಸ್ಟೆಪ್ ಹಾಕಿದ್ದಷ್ಟೇ ಅಲ್ಲದೆ ಜನರನ್ನ ಮನಬಿಚ್ಚಿ ಕುಣಿಯುವಂತೆ ಆಗ್ರಹಿಸಿದರು. ಕೆರೆಗಳ ಮಹತ್ವ ಮತ್ತು ಆರೋಗ್ಯ ಮಹತ್ವ ತಿಳಿಸಲು ಬಿಜೆಪಿ ವತಿಯಿಂದ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಸುಮಾರು ಐದು ಕಿಲೋಮೀಟರ್ ವಾಕ್ಥಾನ್ ಮಾಡಿ ಯಲಹಂಕ ಕೆರೆ ಪ್ರದೇಶದಲ್ಲಿ ವಾಕ್ ಮಾಡಿ ಆರೋಗ್ಯದ ಬಗ್ಗೆ ಅರಿವು ಮೂಡಿಸುವ ಪ್ರಯತ್ನ ಕೈಗೊಳ್ಳಲಾಯಿತು.
ಮತ್ತೆ ಇರ್ತಕ್ಕಂಥ ಕೆರೆಯನ್ನು ಉಳಿಸ್ಕೊಳ್ತಕ್ಕಂಥದ್ದು ನಮ್ಮ ಜವಾಬ್ದಾರಿ ಅನ್ನೋದನ್ನ ನಮ್ಮ ಸಾರ್ವಜನಿಕರಿಗೆ, ನಮ್ಮ ಕಾರ್ಯಕರ್ತರಿಗೆ, ಬೆಂಗಳೂರಿನ ನಾಗರಿಕರಿಗೆ ಮನದಟ್ಟು ಮಾಡಬೇಕು ಅಂತೇಳಿ ಈ ಕಾರ್ಯಕ್ರಮ ಹಮ್ಮಿಕೊಂಡ್ವಿ. ಸುಮಾರು ಐದೂವರೆ ಕಿಲೋಮೀಟ್ರು ಒಂದು ಸುತ್ತ ಬರ್ತದೆ, ವಾಕಿಂಗ್ ಟ್ರ್ಯಾಕ್ ಎಲ್ಲ ಮಾಡಿದ್ದೀವಿ. ಸಾಕಷ್ಟು ಅಭಿವೃದ್ಧಿ ಕೆಲಸಗಳನ್ನು ಜನ ಕೂಡ ಇವತ್ತು ನೋಡಿ ಖುಷಿ ಆದ್ರು, ನಮಗೆ ಯಲಹಂಕ ಕೆರೆ ಇಷ್ಟು ದೊಡ್ಡದಾಗಿದೆ, ಇಷ್ಟು ಅಭಿವೃದ್ಧಿ ಆಗಿದೆ ಅಂತೇಳಿ ಗೊತ್ತಾಗಿಲ್ಲ ಅಂತೇಳಿ. ಪರಿಸರವನ್ನು ಉಳಿಸೋದಕ್ಕೆ, ಜಲಮೂಲವನ್ನು ಉಳಿಸೋದಕ್ಕೆ ಕಾರಣ ಆಗ್ತದೆ ಅನ್ನೋ ದೃಷ್ಟಿಯಿಂದ ಇವತ್ತು ಈ ವಾಕಥಾನ ಮಾಡಿದ್ದೀವಿ. ಟಗರನ್ನ ಬರ್ತ್ಡೇ ದಿನದಲ್ಲಿ ಇವತ್ತು ಕೊಟ್ಟಿದ್ದಾರೆ. ಅವನ ನನಗೆ ಪಕ್ಷದ ಒಬ್ಬ ಹಿರಿಯ ಮುಖಂಡ ಕೂಡ ಹೌದು, ಪಕ್ಷದ ಬಗ್ಗೆ ನಿಷ್ಠೆಯನ್ನಿಟ್ಟು ಇವತ್ತು ನನ್ನ ಹುಟ್ಟುಹಬ್ಬ ಕಾರ್ಯಕ್ರಮಕ್ಕೆ ಇಪ್ಪತ್ತನೇ ತಾರೀಕು ಬಂದಿದ್ದಾನೆ. ಅವನು ಪ್ರತಿ ವರ್ಷ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಪ್ರತಿ ವರ್ಷ ಹೋಗೋದ್ರಿಂದ ಇಪ್ಪತ್ನಾಲ್ಕನೇ ತಾರೀಕು ಇರೋದಿಲ್ಲ ಅಂತೇಳಿ ಇವತ್ತು ಟಗರನ್ನು ಕೊಟ್ಟು ದೊಡ್ಡ ಹಾರವನ್ನು ಹಾಕಿ ಇಡೀ ನೂರಾರು ಜನ ಕಾರ್ಯಕರ್ತರ ಜೊತೆಯಲ್ಲಿ ಬಂದಿದ್ದಾನೆ. ಭಗವಂತ ಅವನಿಗೆ ಒಳ್ಳೆ ಥರ ಎಲ್ಲವನ್ನು ಕೂಡ ಕೊಡಲಿ ಮತ್ತು ಪಕ್ಷವನ್ನು ಭಾಳ ಬಲವಾಗಿ ಸಂಘಟನೆಯನ್ನು ಮಾಡಲಿ ಅಂತಕ್ಕಂಥ, ಮತ್ತು ಅವನಿಗೆ ಆಯುರ ಆರೋಗ್ಯ ಐಶ್ವರ್ಯ ಎಲ್ಲವನ್ನು ಕೊಡಲಿ, ಇನ್ನೂ ಒಂದು ಐದಾರು ಟಗರು ಎಕ್ಸ್ಟ್ರಾ ಕೊಡುವಂಥ ಶಕ್ತಿಯನ್ನು ಕೊಡಲಿ ಅಂತಕ್ಕಂಥ ಮಾತನ್ನು ಹೇಳ್ತೀನಿ.
ಶಾಸಕ ಎಸ್ ಆರ್ ವಿಶ್ವನಾಥ್ಗೆ ಭಾರೀ ಗಾತ್ರದ ಟಗರು ಗಿಫ್ಟ್. ಇದೇ ಜುಲೈ ಇಪ್ಪತ್ನಾಲ್ಕಕ್ಕೆ ಹುಟ್ಟುಹಬ್ಬ ಇದ್ದು, ದಾಸನಪುರ ಹೋಬಳಿ ಒಬಿಸಿ ಮೋರ್ಚಾ ಅಧ್ಯಕ್ಷ ರಾಂಪಳ್ಯ ಮುನಿರಾಜು ಭಾರೀ ಗಾತ್ರದ ಕುರಿ ಟಗರು ಉಡುಗೊರೆಯಾಗಿ ನೀಡಿ, ನಾನು ಮಲೆ ಮಹದೇಶ್ವರ ಸ್ವಾಮಿ ಬೆಟ್ಟಕ್ಕೆ ತೆರಳುವ ಕಾರಣ ನಾಲ್ಕು ದಿನ ಮುಂಚಿತವಾಗಿ ಪ್ರತಿ ವರ್ಷದಂತೆ ಹುಟ್ಟುಹಬ್ಬಕ್ಕೆ ಶುಭ ಕೋರುತ್ತಿದ್ದೇನೆ. ಭಗವಂತನ ಆಶೀರ್ವಾದ, ಅವರ ಆಶೀರ್ವಾದ ನನ್ನ ಮೇಲೆ ಇರಲಿ. ನಮ್ಮ ಶಾಸಕರಿಗೆ ಆಯುಸ್ಸು, ಆರೋಗ್ಯ, ಸುಖ, ಶಾಂತಿ, ನೆಮ್ಮದಿ, ಅಷ್ಟೈಶ್ವರ್ಯ ಕೊಟ್ಟು ಕಾಪಾಡಲಿ. ಜೊತೆಗೆ ಮುಂದಿನ ಬಾರಿ ಮಿನಿಸ್ಟರ್ ಆಗಲಿ ಎಂದು ಬಯಸುತ್ತೇನೆಂದರು.
ಇರೋ ಕಾರಣ ನಾನು ಮಲೆ ಮಹದೇಶ್ವರ ಬೆಟ್ಟದಲ್ಲಿ ಒಂದು ಕಾರ್ಯಕ್ರಮ ಇದೆ, ಜಾತ್ರೆ ಇದೆ. ಅದರಿಂದ ಈ ವರ್ಷ ನಾಲ್ಕು ದಿವಸ ಮುಂಚೆಯಾಗಿ ನಾನು ಪ್ರತಿ ವರ್ಷವೂ ಮಹದೇಶ್ವರ ಬೆಟ್ಟಕ್ಕೆ ಹೋಗ್ತೀನಿ. ನಾನು ಇಲ್ಲದೇ ಇರೋ ಕಾರಣ ಸಾಹೇಬ್ರಿಗೆ ನಾಲ್ಕು ದಿವಸ ಮುಂಚಿತವಾಗಿ ವಿಶ್ ಮಾಡ್ತಾ ಇದ್ದೀನಿ. ಭಗವಂತನ ಆಶೀರ್ವಾದ, ಅವರ ಆಶೀರ್ವಾದ ಇರಲಿ. ನಮ್ಮ ಸಾಹೇಬರಿಗೆ, ಯಲಹಂಕ ವಿಶ್ವನಾಥ ಸಾಹೇಬರಿಗೆ ಭಗವಂತ ಆಯುಷು, ಆರೋಗ್ಯ, ಸುಖ, ಶಾಂತಿ, ನೆಮ್ಮದಿ, ಅಷ್ಟೈಶ್ವರ್ಯ, ಅಧಿಕಾರ ಕೊಟ್ಟು ಕಾಪಾಡಲಿ. ಮುಂದಿನ ಸಲ ಮುಂದಿನ ಸಲ ಮಿನಿಸ್ಟರ್ ಆಗಲಿ ಅವರು.
ಹುಟ್ಟುಹಬ್ಬಕ್ಕೆ ಶುಭ ಹಾರೈಸಿದರು. ಇದೇ ವೇಳೆ ನೂರಾರು ಮುಖಂಡರು ಹಾಗೂ ಕಾರ್ಯಕರ್ತರು ಮತ್ತಿತರರು ಉಪಸ್ಥಿತರಿದ್ದರು.